ಕಾಲಭೈರವೇಶ್ವರ ದೇವಸ್ಥಾನ, N.Vaddahalli. 3 ವರ್ಷ ಇಲ್ಲಿ ಮೊದಲಿಂದ ಇತ್ತು ಇಲ್ಲಿ ಭೈರವೇಶ್ವರನ ದೇವಸ್ಥಾನ. ನಾವು ಹೊಸದಾಗಿ ದೇವಸ್ಥಾನ ಕಟ್ಟಿ ನಮ್ಮ ಊರಿನ ಎಲ್ಲ ಸುತ್ತಮುತ್ತಲ ಜನರೆಲ್ಲ ಸೇರಿ, ನಾವು ಸೇರಿ ಎಲ್ಲ ಇಲ್ಲಿ 3 ವರ್ಷ ಆಯಿತು ದೇವಸ್ಥಾನ ಕಟ್ಟಿ. ಆ ದೇವಸ್ಥಾನಕ್ಕೆ ಇವಾಗ ನವರಾತ್ರಿಗಳಲ್ಲಿ 9 ದಿನ ವಿಜೃಂಭಣೆಯಿಂದ ಮಾಡ್ತೀವಿ. ನವರಾತ್ರಿಗಳಲ್ಲಿ ಶಕ್ತಿ ದೇವತೆಗಳು ತುಂಬ ಪ್ರಸಿದ್ಧವಾದದ್ದು, ವಿಶೇಷವಾದದ್ದು. ಹೆಣ್ಣು ಹೆಂಗ್ಸ್ ದೇವರುಗಳಿಗೆ ವಿಶೇಷವಾದದ್ದು ನವರಾತ್ರಿಗಳು. ಆದರೆ 9 ದಿನ ಪ್ರತಿದಿನ ಬೆಳಗ್ಗೆಯಿಂದ ರಾತ್ರಿವರೆಗೂ ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಬೆಳಗ್ಗೆ ಪೂಜೆ ಇರುತ್ತೆ, ಸಾಯಂಕಾಲ ಪೂಜೆ ಇರುತ್ತೆ. ಇಲ್ಲಿ ಭಕ್ತಾದಿಗಳು ತುಂಬ ಜನ ಬರ್ತಾರೆ. ಅವರಿಗೆ ಎಷ್ಟು ತೋಚಿದರೆ ಅಷ್ಟು, ಅವರು ಎಷ್ಟು ಅವ್ರ ಕೈಯಲ್ಲಿ ಆಗುತ್ತೋ ಅಷ್ಟು ಪ್ರತಿದಿನ ಒಬ್ಬೊಬ್ಬ ಒಂದು ಹತ್ತತ್ತು ಜನ ಸೇರಿ ಇಲ್ಲಿ ಪೂಜೆ ಮಾಡಿಸ್ತಾರೆ. ಇವತ್ತು ಮೊದಲನೇ ದಿನ ನಾವು ಮಾಡಿಸಿದ್ದೇವೆ ಎಲ್ಲರೂ ಸೇರಿ. ಎರಡನೇ ದಿನ ಬೆಳಗ್ಗೆಗೆ 9 ದಿನ ನವರಾತ್ರಿಗಳು ನಡೆಯುತ್ತೆ. ಅದಕ್ಕೆ ವಿಶೇಷವಾಗಿ ಎಲ್ಲ ನಮ್ಮ ಎಲ್ಲ ಕಡೆಯೂ ವಿಶೇಷವಾಗಿ ನಡೀತಾ ಇರುತ್ತೆ ನವರಾತ್ರಿಗಳು. ನಮ್ಮೂರಲ್ಲೂ ನವರಾತ್ರಿ ನಡೀತಾ ಇದೆ. ಇಲ್ಲಿ ದೇವಸ್ಥಾನದ ಹತ್ರ ವಿಶೇಷವಾಗಿ ಪೂಜೆ ನಡೀತಾ ಇದೆ. ಪ್ರತಿ ವರ್ಷ ಹಿಂಗೆ ನಡ್ಕೊಂಡು ಹೋಗ್ಬೇಕಂತೇಳಿ ನಾವು ಆಶಿಸುತ್ತಿದ್ದೇವೆ. ಪ್ರತಿ ಅಷ್ಟಮಿ, ತಿಂಗಳಿಗೆ 2 ದಿನ, ಹುಣ್ಣಿಮೆ, 3 ದಿನ. ಅಷ್ಟಮಿಗೆ, ಹುಣ್ಣಿಮೆಗೆ, ಅಮಾವಾಸ್ಯೆಗೆ ಅಷ್ಟಮಿ ಅಷ್ಟಮಿ ಮಾಡ್ತೀವಿ. ಎಲ್ಲ ಬರ್ತಾರೆ, ಕುಂಬಳಕಾಯಿ ದೀಪ ಅಂಟಿಸ್ತಾರೆ. ಇಲ್ಲಿ ಭಕ್ತಿಯಿಂದ ನಂಬಿ ಜನರು ಬರ್ತಿದ್ದಾರೆ. ವಿಶೇಷವಾಗಿ ನಡೀತಾ ಇದೆ ಇಲ್ಲಿ ಪೂಜೆ. ಅದಕ್ಕೆ ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ವಿಶೇಷವಾಗಿ ಪೂಜೆ ನೆರವೇರಿಸಬೇಕಂತೇಳಿ ಆಶಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮೋ ಕಾಲಭೈರವೇಶ್ವರಾಯ ನಮಃ. ಇಲ್ಲಿ 3 ವರ್ಷದ ಮೊದಲು, ನೂರಾರು ವರ್ಷಗಳ ಮೊದಲು ಇಲ್ಲಿ ಒಂದು ಗುಡಿ ಇತ್ತು. ನಾವು ನಮ್ಮೂರಲ್ಲಿ ಏನೇ ವಿಶೇಷ ಆದ್ರೂ, ಒಂದು ನೇಗಿಲು ಕಟ್ಟಬೇಕಾದ್ರೂ ಇಲ್ಲಿ ಪೂಜೆ ಮಾಡ್ಕೊಂಡೋಗಿ ಎಲ್ಲ ಮಾಡ್ತಾಯಿದ್ವಿ. ಕೆರೆ ತುಂಬಿದಾಗ ಕೆರೆಯಲ್ಲಿ ದೀಪ ಇಡಬೇಕಾದ್ರೂ ಇಲ್ಲಿ ಪೂಜೆ ಮಾಡಿಬಿಟ್ಟೆ ಬಿಡ್ತಾ ಇದ್ದಿದ್ದು. ಅದೇ ಥರ ಇವಾಗ ನಾವು ಒಂದು ಚಿಕ್ಕದಾಗಿದ್ದಿದ್ದು ಗುಡಿಯನ್ನು ಸ್ವಲ್ಪ ನಮ್ಮೂರಿನ ಜನ, ನಾವು ಸುತ್ತಮುತ್ತಲಿನ ಜನ ಎಲ್ಲ ಸೇರಿ ಇದನ್ನು ದೇವಸ್ಥಾನ ಡೆವಲಪ್ಮೆಂಟ್ ಮಾಡಿ ಇವಾಗ ನವರಾತ್ರಿ ನಡೆಸ್ತಾ ಇದ್ದೀವಿ. ಅದೇ ಥರ ಅಷ್ಟಮಿ, ಹುಣ್ಣಿಮೆ ಹೋದ 8ನೇ ದಿವಸಕ್ಕೆ, ಅಮಾವಾಸ್ಯೆ ಹೋದ 8ನೇ ದಿವಸಕ್ಕೆ ವಿಶೇಷವಾಗಿ ಇಲ್ಲಿ ಅಷ್ಟಮಿ ನಡೀತಾ ಇದೆ. ಇಲ್ಲಿನ ಯಾರು ಕೋರಿಕೆಗಳು ಕೋರ್ಕೊಂಡು ಹೋದ್ರೂ ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ. ಕುಂಬಳಕಾಯಿ ದೀಪ ಹಚ್ತಾ ಇದ್ದಾರೆ, ನೆರವೇರ್ತಾ ಇದೆ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲ ಇರ್ತದೆ ಪ್ರತಿದಿನ. ಇವಾಗ ಹರಿಕತೆ ಇದೆ. ಶಿವಾಡಿಯವರು ಕಾಳಾಚಾರ್ಯ ಅಂತ, ಕಾಳಾಚಾರ್ಯ ಭಗವತಾರ್ ಅಂತ ಅವ್ರು ಬಂದಿದ್ದಾರೆ.
ಇಲ್ಲಿ ಕ್ಷೇತ್ರಪಾಲಕ ಬಂದು ಕಾಲಭೈರವೇಶ್ವರ. ಇಲ್ಲಿ ಸುಮಾರು ದಿನಗಳಿಂದ ಬರೀ ಚಿಕ್ಕ ಚಿಕ್ಕ ವಿಗ್ರಹಗಳಿತ್ತು. ಈಗ ಸುಮಾರು 2 ವರ್ಷದಿಂದ, 3 ವರ್ಷದಿಂದ ಊರಿನ ಸಹಕಾರದೊಂದಿಗೆ ಈಗ ಇಲ್ಲಿ ಭೈರವೇಶ್ವರನ, ಕಾಲಭೈರವೇಶ್ವರನ ಪ್ರತಿಷ್ಠೆ ಆಗಿದೆ. ಈ ಸುತ್ತಮುತ್ತಲು ಎಲ್ಲೂ ಕಾಲಭೈರವೇಶ್ವರ ಇಲ್ಲ. ಸುಮಾರು 8-10 ಗ್ರಾಮಗಳಿಗೆ ಕಾಲಭೈರವೇಶ್ವರನೇ ಮನೆ ದೇವರಾಗಿರ್ತಾರೆ. ಅಂಥದ್ದು ಇಲ್ಲಾಗಿದೆ. ಪ್ರತಿ ಅಷ್ಟಮಿಗೂ ಸಹ ಇಲ್ಲಿ ಕೂಷ್ಮಾಂಡ ದೀಪವನ್ನು ಇಡ್ತಾರೆ. ಅಂದರೆ ಕುಂಬಳಕಾಯಲ್ಲಿ ದೀಪವನ್ನು ಇಡ್ತಾರೆ. ಅದ್ರ ಜೊತೆಗೆ ಅಷ್ಟಮಿ ದಿವಸ ಅಭಿಷೇಕ ಇರುತ್ತೆ, ಅಲಂಕಾರ ಇರುತ್ತೆ. ಇದ್ರ ಜೊತೆಗೆ ನವರಾತ್ರಿಗಳಲ್ಲಿ 10 ದಿನ ಪ್ರತಿದಿನಾನೂ ಇಲ್ಲಿ ವೈಭವದಿಂದ ಸ್ವಾಮಿಯವರಿಗೆ ಬೆಳಗ್ಗೆ ಪ್ರಸಾದ, ಅಭಿಷೇಕ, ತೀರ್ಥ ಪ್ರಸಾದ ವಿನಿಯೋಗ ಆಗುತ್ತೆ. ರಾತ್ರಿಗೆ ಅಷ್ಟಾವಧಾನ ಸೇವೆಯನ್ನು ಮಾಡ್ತೀವಿ.
ಹೀಗೆ ಇಲ್ಲಿ ಕಾಲಭೈರವೇಶ್ವರ ನೆಲೆಸಿದ್ದಾನೆ. ಈಗೀಗ ಇದು ಬೆಳಕಿಗೆ ಬರ್ತಾ ಇದೆ. ಈಗ ಜನ ಜಾಸ್ತಿನೂ ಸೇರ್ತಾ ಇದೆ. ಈ ವಡ್ಡಳ್ಳಿಯಲ್ಲಿ ಕಾಲಭೈರವೇಶ್ವರ ನೆಲೆಸಿರೋದ್ರಿಂದ ಎಲ್ಲ ಭಕ್ತಾದಿಗಳು ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಮೂಲಕ ಮನವಿ ಮಾಡ್ಕೊಳ್ತೀವಿ.